ಹಿಮ ಯಾವ ರೀತಿ ಕಾಣುತ್ತೋ ಆ ಥರ ನನಗೆ ಅನುಭವ ಆಗೋಯ್ತು. ಆ ಎಮ್ಮನ್ ತಗೊಂಡ್ಬರ್ತಾ ಇದ್ದೀನಿ, ಇಷ್ಟು ತಣುಪೊತ್ತಿನಲ್ಲಿ ತಗೊಂಡ್ಬರ್ತಾ ಇದ್ವಲ್ಲ ಅಂದ್ಬಿಟ್ಟು ನಮ್ಮೂರ್ ಗೇಟ್ ಹತ್ರ ಬಂದ್ವಿ. ಕಾಟೇರಮ್ಮ ಮಾವೂರ್ ಕೊಚ್ಚೇಶ, ಕಾಟೇರಮ್ಮ ಮಾವೂರ್ ಕೊಚ್ಚೇಶ ಅಂತ ಫುಲ್ ಡ್ಯಾನ್ಸ್ ಆಡಿದ್ರು. ಅಷ್ಟು ಸಂತೋಷವಾಗಿ ಬಂದ್ರು.
ಈ ನಡುವೆ ಮುಸ್ಲಿಂ ಬಾಂಧವರು ಬರ್ತಾ ಇದ್ದಾರೆ. ಪಾಪ ಮದುವೆ ವಿಚಾರ ಅವ್ರು ಯಾವ ರೀತಿ ಅಂದ್ರೆ, ಪಾಪ ಅವ್ರ ಲೆಕ್ಕದಲ್ಲಿ ಫೋಟೋ ತಂದು ಕೊಟ್ಬಿಟ್ಟು ಇದು ಯಾವ್ದು ಮದುವೆಗೆ ಅನುಕೂಲ ಅಂತ ಕೇಳ್ಕೊಂಡು ಹೋಗಿ ಅದನ್ನ ಮದುವೆ ಕೂಡ ಮಾಡ್ಕೊಂತಾ ಇದ್ದಾರೆ. ಎಲ್ಲರೂ ಎಲ್ಲಾ ವಿಚಾರದಲ್ಲೂ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ಅದೊಂದು ಸಂತೋಷ.
ಬರೀ ನಿಂಬೆ ಹಣ್ಣು ಅಷ್ಟೇ ಅವ್ರು ಕೇಳೋದು. ಆ ಎಮ್ಮನ್ ಕೇಳೋದು ಅರಶಿನ ಕುಂಕುಮ ನಿಂಬೆ ಹಣ್ಣು. ಆ ನಿಂಬೆ ಹಣ್ಣು ನಿಮ್ಗೆ ವಾಪಸ್ ಕೊಡ್ತಾರೆ. ನೀವು ತಕೊಂಡೋಗಿ ಅವ್ರು ಹೇಳಿದ ಪ್ರಕಾರ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ನಿಮ್ಗೆಲ್ಲ ಅನುಕೂಲ ಆಗುತ್ತೆ. ಆ ನಿಂಬೆ ಹಣ್ಣು ಒಂದು ಇಂದ ನಿಮ್ಗೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂದ್ರೆ ನೀವು ಯಾಕೆ ಈ ದೇವಸ್ಥಾನಕ್ಕೆ ಬಂದು ಒಂದ್ಸತಿ ನೋಡಬಾರ್ದು, ಆ ಎಮ್ಮನ್ ನೋಡಬಾರ್ದು, ಆ ಎಮ್ಮನ ಆಶೀರ್ವಾದ ತಗೊಳ್ಬಾರ್ದು?
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tvkannada ವಾಹಿನಿಯ ಉದ್ದೇಶ. tvkannada ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ದೊಡ್ಡಗುರ್ಕಿ ಕಾಟೇರಮ್ಮ ದೇವಸ್ಥಾನ. ದೊಡ್ಡಗುರ್ಕಿ ಕಾಟೇರಮ್ಮ ದೇವಸ್ಥಾನದಲ್ಲಿ ನಡೆಯುವ ಪವಾಡದ ಬಗ್ಗೆ ಹೇಳಲೇಬೇಕು. ವೀಕ್ಷಕರೇ, ಶ್ರೀ ಕಾಟೇರಮ್ಮ ಅಮ್ಮನವರು ಮಂತ್ರಿಸಿ ಕೊಡುವ ನಿಂಬೆ ಹಣ್ಣಿನಿಂದ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತಿರುವುದು ಇಲ್ಲಿನ ವಿಶೇಷ.
ಭಕ್ತ ಮಹಾಶಯರಿಗೆ ನಮಸ್ಕಾರ. ಶುಕ್ಲಾಂ ಬರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಯ ಸರ್ವ ವಿಘ್ನೋಪಶಾಂತಿಯೇ ಕಾತ್ಯಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಯಾಜ್ಞವಲ್ಕ ಗುರುಭ್ಯೋ ನಮಃ. ಇದು ಮುಳಬಾಗಿಲಿನಿಂದ 7 ಕಿಲೋಮೀಟರ್ ದೂರದಲ್ಲಿರುವಂಥ ದೊಡ್ಡಗುರ್ಕಿ ಗ್ರಾಮ. ಇದು ಉತ್ನೂರು ಪಂಚಾಯತಿಗೆ ಸೇರಿರೋದು. ಇದು 7 ಕಿಲೋಮೀಟರ್ ಇದೆ. ಇಲ್ಲಿ ಕುರುಡುಮಲೆಗೆ ಆಪೋಸಿಟ್ ಊರೇ ದೊಡ್ಡಗುರ್ಕಿ. ಕುರುಡುಮಲೆ ಗಣೇಶ ಇದೆಯಲ್ಲ, ಆ ಗಣೇಶನ ಇರೋ ಊರಿನ ಆಪೋಸಿಟ್ ಇರುವಂತೆ ದೊಡ್ಡಗುರ್ಕಿ ಗ್ರಾಮ. ಇಲ್ಲಿ ಕಾಟೇರಮ್ಮ ದೇವಸ್ಥಾನ 3 ವರ್ಷದಿಂದ ಇದೆ. ಇದು 3ನೇ ವರ್ಷ ನಡೀತಾ ಇದೆ ಆ ಪ್ರತಿಷ್ಠೆಯಾಗಿ. ಇದು ಈ ಅಮ್ಮನ ಬಂದು 500 ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಆದರೆ ನಮಗೇನು ಕೊರಗು ಇಲ್ಲ. ಆಯಮ್ಮನ ಪ್ರೇರಣೆ ಆಗಿರೋದು ನಮಗೆ 3 ವರ್ಷದಿಂದಾನೇ. ಆದರೆ 500 ವರ್ಷದಿಂದ ನಮ್ಮ ಊರಿನಲ್ಲಿ ಕೇದಿಗೆ ಪೊದೆ ಒಂದಿದೆ.
ಕೆರೆ ಕಟ್ಟೆ ಬೆಳೆ ಅಲ್ಲಿ ಆಯಮ್ಮನ ವಾಸಸ್ಥಾನವಿತ್ತಂತೆ. ಅಲ್ಲಿಂದ ಬಂದು ಸಂಚಾರ ಬಂದು ನಮ್ಮ ಇಲ್ಲಿ 4 ಮಾವಿನ ಮರಗಳಿದೆ ಇಲ್ಲಿ, ಅದರ ವಿರುದ್ಧವಾಗಿ ಅಲ್ಲಿ ಆಯಮ್ಮನ ನೆಲೆಯಾಗಿ ಇರ್ತಾ ಇದ್ಲಂತೆ. ಆ ಲೆಕ್ಕಾಚಾರದಲ್ಲಿದ್ದು ಆಯಮ್ಮನಿದ್ರು. ಮತ್ತೆ ಇನ್ನೊಂದೇನು ಅಂದ್ರೆ, ಯಾರೇ ಆಗ್ಲಿ ಈ ಭತ್ತ ನಾಟಿ ಮಾಡೋ ಟೈಮಲ್ಲಾಗ್ಲಿ ಯಾವುದೇ ಕಾರಣಕ್ಕಾಗ್ಲಿ ಈ ಕಡೆ ಬರ್ಬೇಕಾದ್ರೆ ಮರದ ಹತ್ರ ಎಲ್ಲ ಒಬ್ಬಂಟಿಯಾಗಿ ಯಾರು ಬರ್ತಾ ಇರ್ಲಿಲ್ಲ. ಏನೋ ಒಂದು ತರ ದಿಗ್ಲು, ಅಂದ್ರೆ ಏನಿದೆ ಅಂತ ಯಾರಿಗೂ ಏನು ಗೊತ್ತಿಲ್ಲ, ಇಲ್ಲಿ ದೇವರಿದೆಯೋ ಏನಿದೆಯೋ ಅಂತ ಗೊತ್ತಿಲ್ಲದೆ ಇರೋ ಪರಿಸ್ಥಿತಿಲಿದ್ರು. ಆವಾಗ ಏನಾಗಿದೆ ಅಂದ್ರೆ, ಇತ್ತೀಚೆಗೆ 3 ವರ್ಷದ ಹಿಂದೆ ಇದರ ಇಲ್ಲಿ ದೇವ ನೆಲೆ ಇದೆ, ಇಲ್ಲೊಂದು ಇತಿಹಾಸ ಇದೆ, ಇದಕ್ಕೊಂದು ಶಕ್ತಿ ಇದೆ ಅಂತ ಪ್ರೇರಣೆ ಆಗಿ ನಾವು ಇಲ್ಲಿ ಕಾಟೇರಮ್ಮ ದೇವಸ್ಥಾನವನ್ನ ನಿರ್ಮಿಸಿರುತ್ತೇವೆ.
ನಮಸ್ಕಾರ ಭಕ್ತ ಮಹಾಶಯರಿಗೆ. ಮುಳಬಾಗಿಲು ತಾಲೂಕು ದೊಡ್ಡಗೂರ್ಗಿ ಗ್ರಾಮ ದುಗ್ಗಸಂದ್ರ ಹೋಮದಲ್ಲಿ ನೆಲೆಸಿರುವ ಕಾಟೇರಮ್ಮನ ಬಗ್ಗೆ ಸ್ವಲ್ಪ ವಿವರಗಳನ್ನು ಕೊಡ್ತಾ ಇದ್ದೀನಿ. ನನ್ನ ಅನುಭವದಲ್ಲಿ ಏನು ನಡೀತು ಅದು ನೋಡಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಭಕ್ತಾದಿಗಳೆಲ್ಲ ಇದನ್ನು ನಮ್ಯವಾಗಿ ತಿಳ್ಕೊಳ್ಳಿ. ಇದು ಅಮ್ಮನ ಬಂದು ಯಾಕೆ ನೆಲೆಸಿದ್ದು ನನ್ನ ಅನುಭವದಲ್ಲಿ ಹೇಳ್ತೀನಿ, ಅದನ್ನು ತಿಳ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾನು ಅವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಊರಿಗೆ ಬಂದೆ. ನಮ್ಮೂರಿದು, ನಮ್ಮೂರಿನಲ್ಲಿ ನಮ್ಮ ತಾಯಿನ ನೋಡಬೇಕು ಅಂತ ಹಿಂಗೆ ಬಂದೆ. ಇಲ್ಲ ಸ್ವಾಮಿ, ನೀವೆಲ್ಲ ಹೋಗ್ಬಿಟ್ಟು ಅಮ್ಮಿನವ್ರದ್ದು ವಿಗ್ರಹ ತರಬೇಕು ಅಂತ ಹೇಳಿದ್ರು. ಸರಿ ಆಯ್ತಪ್ಪ, ವಿಗ್ರಹ ತರ್ತೀನಿ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಹೋದ್ವಿ. ಬೆಳಗಿನ ಜಾವ ವಿಗ್ರಹ ತರಬೇಕು ಅಂತ ಹೋಗಿದಾಗ ನಮಗೆ, ನಾನು ಬೆಮ್ಮೆಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ಬೆಮ್ಮೆಲಲ್ಲಿ ಕೆಲಸ ಮಾಡ್ತಾ ಇರೋನು ನಾನು ಜಮ್ಮು ಕಾಶ್ಮೀರೆಲ್ಲ ನೋಡಿದ್ದೀನಿ. ಅಲ್ಲಿ ನೀನು ಹಿಮ ಯಾವ ರೀತಿ ಕಾಣುತ್ತೋ ಆ ಥರ ನನಗೆ ಅನುಭವ ಆಗೋಯ್ತು. ಆ ಎಮ್ಮನ್ ತಗೊಂಬರ್ತಾ ಇದ್ದೀನಿ, ಇಷ್ಟು ತಣುಪತ್ನಲ್ಲಿ ತಗೊಂಬರ್ತಾ ಇದ್ವಲ್ಲ ಅಂದ್ಬಿಟ್ಟು ನಮ್ಮೂರು ಗೇಟ್ ಹತ್ರ ಬಂದ್ವಿ. ಆ ಎಮ್ಮನ್ ಕರ್ಕೊಂಡು ಬಂದು ನಮ್ಮೂರು ಗೇಟ್ಗೆ ಬಂದ ತಕ್ಷಣ ನಮ್ಮ ಹುಡುಗರೆಲ್ಲ, ನಮ್ಮ ಯಂಗ್ ಹುಡುಗರೆಲ್ಲ, ಅಯ್ಯೋ మా ಯಮ್ಮ వచ్చేಸ, ಕಾಟೇರಮ್ಮ మా ಊರ್ಕೊಚ್ಚೇಶ, ಕಾಟೇರಮ್ಮ మా ಊರ್ಕೊಚ್ಚೇಶ ಅಂತ ಫುಲ್ಲು ಡ್ಯಾನ್ಸ್ ಆಡಿದ್ರು. ಅಷ್ಟು ಸಂತೋಷವಾಗಿ ಬಂದರು. ಇಲ್ಲಿನ ಹುಡುಗರು ಹಾಗೆ ಇದ್ದಾರೆ, ಇಲ್ಲಿನ ಮಕ್ಕಳು ಹಾಗೆ ಇದ್ದಾರೆ.
ನೂರಾರು ಜನರು ತಮ್ಮ ಕಷ್ಟಗಳನ್ನು ಹೊತ್ತು ಕಾಟೇರಮ್ಮನವರ ಬಳಿ ವಾಗ್ದಾನ ಕೇಳಲು ಬರುತ್ತಾರೆ. ಭಕ್ತರ ಕಷ್ಟಗಳನ್ನು ನಿವಾರಣೆ ಆಗಲೆಂದು ಕಾಟೇರಮ್ಮ ಭಕ್ತರಿಗೆ ಪರಿಹಾರ ಸೂಚಿಸುತ್ತಾಳೆ. ಈ ದೇವಸ್ಥಾನದಲ್ಲಿ ನಾಗಪೂಜೆ ಮಾಡುವ ಮುಖಾಂತರ ಭಕ್ತರಿಗೆ ಇರುವಂತಹ ನಾಗದೋಷ ನಿವಾರಣೆ ಮಾಡುವುದು ವಿಶೇಷವಾದ ಪೂಜೆಯಾಗಿದೆ. 3 ವಾರ ಅಥವಾ 3 ಅಮಾವಾಸ್ಯೆ ಕಳೆಯುವ ಅಷ್ಟರಲ್ಲಿ ಭಕ್ತರು ಶ್ರೀ ಕಾಟೇರಮ್ಮನವರ ಬಳಿ ಏನೇ ಬೇಡಿಕೊಂಡರೂ ಈಡೇರುವುದು ಈ ದೇವಸ್ಥಾನದ ಪವಾಡ ಅಂತಲೇ ಹೇಳಬಹುದು.
ಇದರ ವಿಷಯ ತಿಳ್ಕೊಂಡು ಯಮನ ಶಕ್ತಿ ಕೇಳೋದ್ರಲ್ಲಿ ಅಪಾರವಾಗಿದೆ. ಮೈ ಇವಾಗಲೂ ಜುಮ್ ಅಂತ ಇದೆ, ಅಂತ ಒಂದು ಶಕ್ತಿ ಇರುವಂಥ ಕೇಂದ್ರವಾಗಿದೆ ಇದು. ಕಾರಣವೇನು ಅಂದ್ರೆ 9 ಅವತಾರ ಇರೋದು ಕಾಟೇರಮ್ಮ ದೇವಸ್ಥಾನ. ಕಾಟೇರಮ್ಮನ ಇರೋದು 9 ಅವತಾರದಲ್ಲಿ ಅತಿ ಉಗ್ರವಾಗಿರುವಂಥ ಮೊದಲನೇ ಅವತಾರ ನಮ್ಮ ದೊಡ್ಡಗೋರ್ಕಿ ಗ್ರಾಮದಲ್ಲಿ ನೆಲೆಸಿರೋದು ನಮ್ಮ ಪುಣ್ಯ, ನಮ್ಮ ಇದು. ಎಲ್ಲರೂ ಒಂದು ರೀತಿ ಅಳುಕು, ಒಂದು ಭಯ ಈ ಕಾಟೇರಮ್ಮ ಅಂದ್ರೆ ಏನು ಅಂದ್ರೆ ಏನು ಯಮನು ಆಯಮ್ಮನಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ನಮ್ಗೆ ಆಧಾರ ಆಗುತ್ತೆ, ಈ ತರ ಆಗುತ್ತೆ ಅಂತ. ಇಲ್ಲಿ ಬಂದಿರೋದು ವಿಚಾರ ನೋಡಿದ್ರೆ ಆಯಮ್ಮನ ಅಷ್ಟು ಉಗ್ರವಾಗಿದ್ರು ನಮ್ಮ ಹತ್ರ ನಗು ನಗುತ್ತಾ ಆನಂದವಾಗಿದ್ದಾಳೆ. ಅದಕ್ಕೆ ಆಯಮ್ಮನ ಮೂಲ ವಿಗ್ರಹನೇ ಕಾರಣ, ಹಸನ್ಮುಖಿ ಆಗಿದ್ದಾಳೆ. ಇಲ್ಲಿ ಯಾರೇ ಆಗಲಿ, ಏನೇ ಕಷ್ಟ ಇರಲಿ, ಎಂಥದ್ದೇ ಕಷ್ಟ ಇರಲಿ, ಜಾತಿ ಮತ ಕುಲ ಯಾವುದು ಇಲ್ದಿರ ಯಮನ ಹತ್ರ ಕಣ್ಣೀರ್ ಇಟ್ಕೊಂಡ್ ಬಂದ್ರೆ, ಅಮ್ಮ ಅಂತ ಬಂದ್ರೆ ಎಲ್ಲಾರ್ಗೂ 3 ವಾರದಲ್ಲಿ ಬಂದವ್ರಿಗೆ 50 ಭಾಗ ಅಷ್ಟು ಪರಿಪೂರ್ಣವಾಗಿ ಒಳ್ಳೇದಾಗಿದೆ. ಹಿಂದೂ ಮುಸ್ಲಿಂ ಯಾವುದೇ ಜಾತಿ ಭೇದ ಇಲ್ದಿರ ಅಮ್ಮ ಅಂತ ಬಂದವ್ರಿಗೆ ಆಗಿರೋದು ವಿಶೇಷ. ಇಲ್ಲಿ ಇದುವರೆಗೂ ಇಲ್ಲಿ ಎಲ್ಲಾ ಬಾಂಧವರು ಬಂದು ಒಳ್ಳೆ ಒಳಿತು ಆಗಿರೋದನ್ನ ನೋಡಿದ್ರೆ ನಮ್ಗೆ ಆನಂದವಾಗ್ತಾ ಇದೆ. ಇವಾಗ ತಾನೇ ಸ್ವಲ್ಪ ಉದ್ಭವ ಆಗ್ತಾ ಇದೆ, ಇದರ ಶಕ್ತಿ ಈಗ ಗೊತ್ತಾಗ್ತಾ ಇದೆ ನಮ್ಗೆ. ಇದು 500 ವರ್ಷದಿಂದ ಇದ್ದಾಳೆ ಅಂತ ಆಯಮ್ಮನ್ಗೆ ನಮ್ಗೇನ್ ಅನಿಸ್ತಾ ಇದೆ ಅಂದ್ರೆ 500 ವರ್ಷದಿಂದ ಇರೋದು ನಮ್ಗೆ 3 ವರ್ಷದಲ್ಲೇ ಗೊತ್ತಾಗ್ತಾ ಇದೆ, ಯಾಕೆ ಮುಂಚೆ ಗೊತ್ತಾಗಬಾರ್ದು ಅಂದ್ರೆ ಅದನ್ನ ನಾನು ಪ್ರಶ್ನೆ ಹಾಕಿ ಕೂಡ ಕೇಳ್ಬಿಟ್ಟಿದ್ದೀನಿ. ಅದಕ್ಕೇನಂದ್ರು ಅಂದ್ರೆ ಅದು ಯಾವಾಗ ಆಗ್ಬೇಕೋ ಅವಾಗೆ ಆಗತ್ತೆ, ಅದನ್ನ ಪ್ರೇರಣೆ ಈಗ ಆಗಿದೆ, ಈಗ ಆಗ್ತಾ ಇದೆ ಅಂತ. ಅದಕ್ಕೆ ದೊಡ್ಡ ಬ್ರಹ್ಮಾಂಡ ಗುರುಜಿಗಳು ಕೂಡ ಬಂದು ಹೋಗಿದ್ದಾರೆ ಇಲ್ಲಿ ಈ ವಿಚಾರವಾಗಿ ಮಾತಾಡೋಕ್ಕೆ. ಇಲ್ಲಿ ಇನ್ನ ತುಂಬಾ ಶಕ್ತಿ ಇದೆ, ಚೆನ್ನಾಗಿ ಪೂಜೆ ಮಾಡಿ, ಹೋಮಗಳು ಚೆನ್ನಾಗಿ ಮಾಡಿ, ನಿಮ್ಮ ಅದರಲ್ಲಿರೋ ಒಂದು ಶಕ್ತಿನ ಮೇಲೆ ತನ್ನಿ, ಇನ್ನಷ್ಟು ವೃದ್ಧಿ ಆಗುತ್ತೆ ಅಂತ ಕೂಡ ಅವರ ಗುರುಗಳ ಆಶೀರ್ವಾದ ಕೂಡ ಈ ಒಂದು ವಿಚಾರದಲ್ಲಿ ಆಗಿದೆ. ಸೊ ಆ ಲೆಕ್ಕಾಧಾರದಲ್ಲಿ ನಾವು ನಡ್ಕೊತಾ ಇದೀವಿ. ಮತ್ತೆ ಇನ್ನೊಂದೇನು ವಿಶೇಷ ಅಂದ್ರೆ, ಮೊದಲನೇ ವರ್ಷ ಆಯಮ್ಮ ದೇವರು ನೆಲೆ ನಿಂತರು, ಎರಡನೇ ವರ್ಷ ತೇರಾಗ್ಬೇಕು ಅಂತಂದ್ರು. ನಮಗೆ ಆಯಮ್ಮನ ಪ್ರೇರಣೆ ಆಗಿದೆ, ನಮಗೆ ಒಂದ್ ಸ್ವಲ್ಪ ಅಳ್ಕೋ. ತೇರು ಅಂದ್ರೆ ಅಷ್ಟು ಈಸಿ, ನಾನು 50 ವರ್ಷದ ಗುಡಿಗಳಲ್ಲೇ ತೇರು ಆಗ್ತಾ ಇರ್ಲಿಲ್ಲ. ಅಂಥದ್ರಲ್ಲಿ ನಮ್ಮ ಇವಾಗ ತಾನೇ ನಾವು ಹಂಗೆ ಎದ್ದೇಳ್ತಾ ಇದೀವಿ, ಅಂತ ದೇವಸ್ಥಾನದಲ್ಲಿ ತೇರು ಮಾಡೋದು ಹೆಂಗೆ ಅಂತ. ಆಯಮ್ಮ ನಿಮ್ಗೆ ಯಾಕೋ ನಾನು ಇದ್ದೀನಿ, ನೀವು ಪ್ರೇರಣೆ ಮಾಡಿ ಅಂತಂದ್ರು. ಮಾಡಿದ್ದಕ್ಕೆ ಏನು ಪ್ರಥಮ ಕೆಲವು ಮಾರಿರೋ ಮರಗಳು ಕೂಡ ವಾಪಸ್ ದುಡ್ಡು ಕೊಟ್ಬಿಟ್ಟು ದೇವ್ರಿಗೆ ಅಂತ ಕೊಟ್ರು. ನಮ್ಗೆ ಅದನ್ನು ಕೊಯ್ಸ್ಕೊಂಬಂದು ತೇರು ಮಾಡುವಷ್ಟು ದುಡ್ಡು ನಮ್ಮ ಹತ್ರ ಇರ್ಲಿಲ್ಲ, ಆ ಮಟ್ಟಕ್ಕಿತ್ತು. ಹೆಂಗೋ ದೇವರು ಮಾಡಿ ತೇರು ಕೂಡ ಮಾಡಿಸ್ಕೊಂಡ್ಬಿಟ್ರು.
ಇಲ್ಲಿ ಮಕ್ಕಳು ಏನು ಮಾಡ್ತಾರೆ, ಎಲ್ಲ ಥರದ ಇದರಲ್ಲಿ ನವರಾತ್ರಿ ಸೀಸನ್ನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಆ ಮಕ್ಕಳಿಗೆ ಏನು ಗೊತ್ತು, ಸ್ಕೂಲ್ಗೆ ಹೋಗೋ ಊರು ಮಕ್ಕಳು ಇಲ್ಲಿ ಬಂದು ಎಲ್ಲ ದೀಪ ಹಚ್ತಾರೆ. ನಾನು ಮುಂದೆ ತಾ ಮುಂದೆ ಅಂತ ದೀಪಗಳು ಹಚ್ಕೊಂಡು ಎಷ್ಟು ಚೆನ್ನಾಗಿ ಹೋಗ್ತಾರೆ ಅಂದ್ರೆ ಅಷ್ಟು ಸಂತೋಷ. ಯಾಕಂದ್ರೆ ಆ ಮಕ್ಕಳ ತಾಯಿ ಆಗೋಗಿದ್ದಾಳೆ ಅಮ್ಮನು.
ನಮಗೆ ಪ್ರಪಂಚದಲ್ಲಿ ಎಲ್ಲರಿಗೂ ತಾಯಿ ಅಲ್ಲ, ದೊಡ್ಡ ಗೂಕಿಗೆ ಮಕ್ಕಳಿಗೆ ತಾಯಿ ಆಗಿದ್ದಾರೆ. ಈ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಇದ್ದಾರೆ. 9 ಗ್ರಾಮಗಳಿಗೆ ಆ ಅಮ್ಮನು 9 ಗ್ರಾಮಗಳಲ್ಲಿ ಓಡಾಡ್ಕೊಂಡು ಬರ್ತಾ ಇದ್ದಾಳೆ. ಈ ನಡುವೆ 9 ಗ್ರಾಮದವರು ಅಷ್ಟು ಖುಷಿಯಾಗಿದ್ದಾರೆ. ಈ ಖುಷಿನ ನಾವು ಯಾವತ್ತೂ ಹಾಗೆ ಇರಬೇಕು. ನನಗೂ ಬೇಕಾದಷ್ಟು ಕಷ್ಟ ಇದೆ, ಆ ಕಷ್ಟ ನಾನು ಆ ಅಮ್ಮನ ಹತ್ರ ಹೇಳ್ಕೊಳ್ಳಲ್ಲ. ಬಂದವ್ರಿಗೆ ಒಳ್ಳೇದಾಗಲಿ, ನಂದು ನಿನ್ನ ಲಿಸ್ಟ್ನಲ್ಲಿ ನಿನ್ನ ಹೆಸರಿನಲ್ಲಿ ನಿನ್ನ ಇದರಲ್ಲಿ ಇಟ್ಕೊಂಡಿರು, ನಂದು ಒಂದು ಸರ್ತಿ ನೀನು ನನ್ನ ಮಾರ್ಕ್ ಬಂದಾಗ ನನ್ನ ಟಿಕ್ ಮಾರ್ಕ್ ಮಾಡಮ್ಮ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ನಾನು ಯಾವತ್ತೂ ಅಷ್ಟೇ, ಭಕ್ತಾದಿಗಳಷ್ಟೇ, ನಾನು ಯಾವತ್ತೂ ಅಷ್ಟೇ ಯಾವ ದೇವ್ರ ಹತ್ರ ಹೋಗಲಿ, ಏನೇ ಆಗಲಿ ಏನು ಕೇಳಲ್ಲ. ನನ್ನ ಕರ್ತವ್ಯ ನಾನು ಮಾಡ್ತೀನಿ. ಆ ಅಮ್ಮನು ನನಗೆ ಎಲ್ಲದರಲ್ಲೂ ಒಳ್ಳೇದು ಮಾಡ್ತಾಳೆ ಅನ್ನೋ ಉದ್ದೇಶ ನಾನು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಇದಿಲ್ಲ.
ಒಂದು ನಿಂಬೆಹಣ್ಣು ಮತ್ತು 9 ರೂಪಾಯಿಯನ್ನು ಮನೆಯಲ್ಲೇ ಮುಡುಪು ಕಟ್ಟುವುದರಿಂದ ಭಕ್ತರು ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಶ್ರೀ ಕಾಟೇರಮ್ಮ ದೇವರಿಗೆ ಅಮಾವಾಸ್ಯೆಯ ದಿನ ಬೆಳಗ್ಗೆ ಮತ್ತು ರಾತ್ರಿ 2 ಬಾರಿ ಅಭಿಷೇಕ ಮಾಡುತ್ತಾರೆ. ಈ ರೀತಿ ದಿನದಲ್ಲಿ 2 ಬಾರಿ ಅಭಿಷೇಕ ಮಾಡುವುದರಿಂದ ಕಾಟೇರಮ್ಮನವರ ಸತ್ಯ ಅಧಿಕವಾಗಿ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾಳೆ.
ಈ ಮೂರನೇ ವರ್ಷ ನಾವು ಸ್ವಲ್ಪ ಕರಗ ಅಂತ ಕೂಡ ಅನ್ಕೊಂಡ್ವಿ. ಸ್ವಲ್ಪ ಸಣ್ಣ ಪುಟ್ಟ ವಿಚಾರದಿಂದ ಅದು ಅಂದ್ರೆ ಯಾವುದೇ ತೊಂದರೆ ಇಲ್ಲ, ಅದನ್ನ ಮುಂದಿನ ವರ್ಷ ಮಾಡಕ್ಕೆ ಅನುಕೂಲ ಆಗಿದೆ. ಅದನ್ನು ಆಯಮ್ಮ ಪ್ರೇರಣೆನೆ ನನಗೆ ಈ ಮುಂದಿನ ವರ್ಷದಿಂದ ನನಗೆ ಮೂರನೇ ವರ್ಷದಲ್ಲಿ ಕರಗ ಆಗ್ಬೇಕು ಅಂತ. ಕರಗ ಅಂತಂದ ತಕ್ಷಣ ಅಷ್ಟು ಈಸಿ ಅಲ್ಲ. ಆಮೇಲೆ ಮತ್ತೆ ಅದಕ್ಕೂ 10 ದಿನದಲ್ಲೇ ಕಟ್ಬಿಟ್ಟಿದೀವಿ ದೇವಸ್ಥಾನ ಕೂಡ. ಅದನ್ನ ಪ್ರತಿಷ್ಠೆ ಆಗ್ಬೇಕು. ಪ್ರತಿಷ್ಠೆ ಆಗಿ 48 ದಿನ ಪೂಜೆ, ಮಂಡಲ ಪೂಜೆ ಎಲ್ಲ ಆದ್ಮೇಲೆ ಅದಕ್ಕೊಂದು ಪ್ರೇರಣೆ ಆಗಿ ಇನ್ನೊಂದು ದಿನ ಮುಂದಿನ ವರ್ಷದಿಂದ ಕರಗಾನು ನಡೆಯುತ್ತೆ. ಈ ಅಮ್ಮನ ಬಂದು ನೆಲೆ ನಿಂತ ಮೇಲೆ ಒಂದು ವರ್ಷದಲ್ಲಿ ನಾಗಮ್ಮನಿದ್ರು. ಇಲ್ಲಿ ನಾಗನಾಥೇಶ್ವರಿ ಅಂತ ಒಂದು ದೇವಸ್ಥಾನ ಆಗಿದೆ. ಅಲ್ಲಿ ಹುತ್ತ ಇತ್ತು, ನಮ್ಗೆ ಗೊತ್ತಿಲ್ಲ. ಅಲ್ಲಿ ನೀಲಗಿರಿ ಮರಗಳು ತೋಪಿತ್ತು. ನಾವು ಯಾವಾಗಲೂ ಒಂದ್ಸಲಿ ಮಾರಾಕ್ ಬಿಡ್ತಾ ಇದ್ವಿ, ಅದ್ಯಾರನ್ನೋ ಬಂದ್ರು ಒಂದು ಮರ ಒಂದ್ಸಲಿ ಕಟ್ ಮಾಡ್ಕೊಂಡು ಹೋಗೋಣ, ಒಂದ್ಸಲಿ ಬಿಟ್ಬಿಟ್ಟು ಹೋಗೋಣ, ನಮ್ಗೆ ಗೊತ್ತೇ ಇಲ್ಲ ಹುತ್ತ ಇದೆ ಅಂತ ಕೂಡ. ಆ ಇದ್ರಲ್ಲಿ ನಾವು ಹೋಗ್ತಾ ಇರ್ಲಿಲ್ಲ. ಅಲ್ಲಿಗೆ ಬೇರೆ ಎಲ್ಲ ಚಿದಗಾಗಿತ್ತು, ಸ್ವಲ್ಪ ಇದಾಗಿತ್ತು, ಪೊದೆ ತರ ಇತ್ತು. ಆಮೇಲೆ ಈ ಅಮ್ಮನ ಬಂದ ಮೇಲೆ ಆ ಅಮ್ಮನ ಪ್ರೇರಣೆಯಿಂದ ನಾಗ ಇಲ್ಲಿ ನೀವು ಎಷ್ಟೋ ವರ್ಷದಿಂದ ಇಲ್ಲಿ ನೆಲೆ ನಿಂತಿದ್ದೀನಿ, ಆಯಮ್ಮನ ಸಂಚಾರಿ ಆದ್ರೆ ಆಮೇಲೆ ಸ್ಥಳವಂತಲಂತೆ, ಆಯಮ್ಮನ ಇಲ್ಲಿ ಸ್ಥಿರವಾಗಿ ನಿಂತು ಇದು ಭಕ್ತರನ್ನ ನೋಡೋದು ಆಯಮ್ಮನು, ಈ ಅಮ್ಮನ ಸಂಚಾರಿ ಆದಕ್ಕೋಸ್ಕರ ಆಯಮ್ಮನು ಇಲ್ಲಿ ಇದಾಗಿ ಆ ನಾಗನಾಥೇಶ್ವರಿ ದೇವಸ್ಥಾನವನ್ನು ಒಂದು ಪ್ರತಿಷ್ಠೆ ಆಗಿದೆ. ಅದಕ್ಕೆ ಪ್ರತಿಷ್ಠೆ ಆದ್ರೆ ನಾಗಮ್ಮನ ಮಾತ್ರ ಇರ್ಕೊಡ್ದು, ನಾಗನಾಥೇಶ್ವರನು ಕೂಡ ಇರಬೇಕು. ಗಂಡ ಹೆಂಡತಿ ಇಬ್ರು ಇದ್ರೇನೆ ಈ ನಾಗದೋಷ ಪರಿಹಾರ ಅಂತ ವಿಚಾರಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಆ ವಿಚಾರವಾಗಿ ಮಾಡಿದ್ದಕ್ಕೆ ತಿರ್ಗಾ ನಾಗ ಪ್ರತಿಷ್ಠೆಯನ್ನು ಮಾಡಿದೀವಿ. ಆ ಕಡೆ ಅರಳಿ ಮರ ಎಲ್ಲ ಮಾಡಿ ಅದನ್ನು ಒಂದು 3-4 ಜನ ಎಲ್ಲ ಪ್ರೇರಣೆಯಾಗಿ ಅದು ನಾಗ ಪ್ರತಿಷ್ಠೆಯನ್ನು ಮಾಡಿದ್ವಿ. ಅದು ಪೂಜೆ ನಡೀತಾ ಇದೆ. ಕೆಲವರಿಗೆಲ್ಲ ನಾಗದೋಷಗಳಿರೋರ್ಗು ಪರಿಹಾರ ಆಗಿದೆ. ಈ ವಿಚಾರವಾಗಿ ಇಲ್ಲಿ ನಡೀತಾ ಇದೆ. ಇನ್ನೂ ಇದನ್ನೆಷ್ಟು ವೃದ್ಧಿ ಆಗ್ಬೇಕು ಅಂದ್ರೆ ಅದನ್ನ ಅದನ್ನು ಮಾಡ್ಕೊಳ್ಬೇಕು ಅಂದ್ರೆ ಇನ್ನೂ ಸಣ್ಣ ಸ್ವಲ್ಪ ಸಂಪನ್ಮೂಲಗಳು ಬೇಕಾಗುತ್ತೆ. ಅದು ವಿಚಾರವಾಗಿ ನಾವು ಇದು ಮಾಡ್ತಾ ಇದ್ವಿ. ಇಲ್ಲಿ ಮುಂದೆ ಪುಷ್ಕರಣಿನೂ ಆಗ್ತಾ ಇದೆ, ಆಯಮ್ಮನ ಪ್ರೇರಣೆನೆ ಪುಷ್ಕರಣಿ ಆಗ್ತಾ ಇದೆ. ಕರ್ಗಕ್ಕೆ ದ್ರೌಪದಮ್ಮನ ದೇವಸ್ಥಾನ ಆಗ್ತಾ ಇದೆ.
ಇಲ್ಲಂದ್ರೆ ಒಂದು ತೇರು ರಥೋತ್ಸವ ನಡೀತು. ರಥೋತ್ಸವದ ದಿನ ನಡೀತು. 3 ಗಂಟೆಗೆ ರಥೋತ್ಸವ ನಡಿಬೇಕು. ಒಂದು ಚಕ್ರ ರೆಡಿ ಕೂತ್ಕೊಂಡಿಲ್ಲ. ಆವಾಗ ಹುಡುಗರು ಬಂದರು, ಚಕ್ರ ಕಟ್ಟಿದ್ರು, ಚಕ್ರ ಹಾಕಿದ್ರು. ಮತ್ತೆ ಹುಡುಗರು ಎಲ್ಲ ಬಂದರು. ಡೆಕೋರೇಷನ್ ಯಾರು ಮಾಡಬೇಕು? ಎಲ್ಲ ಮಕ್ಕಳು, ನಮ್ಮೂರು ಗ್ರಾಮಸ್ಥರು ಹುಡುಗರೇ ಬಂದರು. ಎಲ್ಲ ಹೂವಿನ ತೋರಣ ಕೊಟ್ಟರು, ಎಲ್ಲ ಕಟ್ಟು ರೆಡಿ ಮಾಡಿಬಿಟ್ರು. ರೆಡಿ ಮಾಡಿ ನಮಗೆ ಡೌಟ್ ಇತ್ತು, ಈ ಪೂಜಾರಪ್ಪನಿಗೆ ಎಲ್ಲರಿಗೂ ಡೌಟ್ ಇತ್ತು, ಇದು ರಥೋತ್ಸವ ನಡೆಯುತ್ತ ಅಂತ. ಅದು ಇವತ್ತು ನಾಳೆ ರಥೋತ್ಸವ ಅಂದ್ರೆ ಇವತ್ತು ಏನೂ ಇಲ್ಲ. ಆಮೇಲೆ ಮಾರನೇ ದಿನ ನೋಡಿದ್ರೆ 2 ಗಂಟೆಗೆ ನೋಡಿದ್ರೆ ಇಲ್ಲಿ ಸುತ್ತಮುತ್ತಲ ಜನಗಳು ನೋಡಿದ್ರು ರಥೋತ್ಸವ ನಡೀತು. ಆ ಥರ ಇಲ್ಲಿ ಹೋಮ ಹವಳ ಎಲ್ಲ ನಡೆಯುತ್ತೆ ಮತ್ತು ಪ್ರತ್ಯಂಗಿರ ಹೋಮ ನಡೆಯುತ್ತೆ. ಇನ್ನೂ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಬೇಕು, ಭಕ್ತಾದಿಗಳ ಕೋರಿಕೆ ಎಲ್ಲ ನೆರವೇರಿಸ್ತಾ ಇದೆ. ಎಲ್ಲ ಆದಮೇಲೆ ನೀವೇ ನೋಡಿ ಈ ಗ್ರಾಮಸ್ಥ ಒಂದು ಪುಣ್ಯಕ್ಷೇತ್ರ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನಮ್ಮ ಭಕ್ತಾದಿಗಳಲ್ಲಿ. ವಿನಂತಿ ಕೇಳ್ಕೊತೀನಿ, ನಿಮ್ದೇನಿಲ್ಲ, ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ನೀವೇನೇ ಬಾಧೆ ಬೀಳಿ, ಏನೇ ಬೇಡವಿರಿ. ಅದೇ ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ, ನಮ್ಮತ್ತೆ ಸೊಮ್ಮು లేకపోతే ದುಮ್ಮು ಅಂತ. ನಿಮ್ಮನ್ನು ನಂಬಿದ್ರೆ ನಿಮಗೆ ಒಳ್ಳೇದು, ಇಲ್ಲ ಅಂದ್ರೆ ಇಲ್ಲ.
108 ಅಡಿ ಕಾಳಿ ರೂಪ ಮಾಡುವ ಒಂದು ಪ್ರೇರಣೆ ಕೂಡ ಆಗಿದೆ ಆಯಮ್ಮನಿಂದ. ಅದರ ವಿಚಾರವಾಗಿ ಇನ್ನು ಸ್ವಲ್ಪ ಮಾತುಕತೆ ನಡೀತಾ ಇದೆ. ಅದನ್ನು ಆಯಮ್ಮನ ಪ್ರೇರಣೆಯಿಂದನೇ ಆಗ್ತಾ ಇರೋದು. ಈ ಥರ ಎಲ್ಲ ವಿಚಾರಗಳು ನಡೀತಾ ಇದೆ. 4 ಮಹಾದ್ವಾರಗಳು ಮಾಡ್ತಾ ಇದೀವಿ ಇಲ್ಲಿ, 4 ದಿಕ್ಕಿನಲ್ಲಿ ಮಾಡ್ತಾ ಇದೀವಿ. ಅಂದ್ರೆ ಆಯಮ್ಮನ ಉತ್ಸವ ಹೋದ್ರೆ 4 ದಿಕ್ಕಲ್ಲೂ ಅದನ್ನ ಬರಬೇಕು ಅಂತ, ಆ ಒಂದು ಶಕ್ತಿಪೀಠವಾಗಬೇಕು ಅಂತ ಅದನ್ನು ಆಯಮ್ಮನ ಪ್ರೇರಣೆಯಿಂದ. ಯಾವುದೇ ವಿಚಾರವಾಗ್ಲಿ ಇಲ್ಲಿ ಒಂದು ಇಂಜಿನಿಯರ್ ಆಗ್ಲಿ ಏನೂ ಇಲ್ಲ, ಆಯಮ್ಮನ ಏನು ಆಜ್ಞೆ ಕೊಟ್ಟು ಒಂದು ನಿಂಬೆಹಣ್ಣು ಕೊಟ್ಟು ಅಲ್ಲಿ ಇಂಥ ಕಡೆ ಇಂಥದ್ದು ಮಾಡು ಅಂತ ಹೇಳೋ ವಿಚಾರ ಹೇಳಿದ್ರೆ ಅಂಥದ್ದೇ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದುವರೆಗೂ ನಮ್ಗೆ ಎಲ್ಲೂ ಇಲ್ಲ. ನಮ್ಗೆ ಒಂದ್ ಸ್ವಲ್ಪ ಅಳುಕು, ಈ ಅಮ್ಮನು ಹಿಂಗೆ ಹೇಳ್ಬಿಡ್ತಾಳೆ, ದುಡ್ಡು ಯಾರು ಕೊಡ್ತಾರೆ, ಏನ್ ಮಾಡ್ತಾರೆ ಅಂತ. ಅದು ನಾವು ಅದನ್ನ ಮಾಡಿ ಗುದ್ಲಿ ಪೂಜೆ ಮಾಡೋಷ್ಟ್ರೊಳಗೆ ಯಾರೋ ಒಬ್ಬ ಭಕ್ತ ಬಂದು ಅದ್ರ ಪಾಡ್ಗೆ ಅದ್ರ ಕೆಲಸ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಆ ಮಟ್ಟಕ್ಕೆ ಇಲ್ಲಿ ಒಂದು ಸತ್ಯ ನಡೀತಾ ಇದೆ. ಇದನ್ನ ಇದೇ ರೀತಿ ಮುಂದುವರಿಬೇಕು ಅಂದ್ರೆ ಇನ್ನಷ್ಟು ಪೂಜಾ ಕೈಂಕರ್ಯಗಳು ಬೇಕು. ಭಕ್ತ ಮಹಾಶಯರು ನೊಂದಿರೋರು ಯಾರನ್ನ ಇದ್ರೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಲಿ. 3 ಸಲ ಬಂದು ಲಕ್ಷಣ ಪೂಜೆ ಮಾಡ್ಕೊಂಡು ಹೋದ್ರೆ 50 ಭಾಗ ಇಲ್ಲಿ ಶತಸಿದ್ಧ ನಿಮಗೆ ನಿಮ್ಮ ಮಖದಲ್ಲಿ ಸಂತೋಷ ಬರಬೇಕು. ಆಯಮ್ಮನ ಹಸನ್ಮುಖಿ ಆಗಿದ್ದಾಳೆ, ರಕ್ತ ಕಾಟಾರಿ ಅತಿ ಉಗ್ರ, ಆ ಥರದಲ್ಲಿ ಹಸನ್ಮುಖಿ ಆಗಿರೋಳು ನಿಮ್ಮ ಜೀವನದಲ್ಲಿ 50 ಭಾಗ ಆದ್ರೂ ಬಂದು ಹೋದ್ಮೇಲೆ ನಿಮ್ಗೆ ಬರಬೇಕು ಅಂತ ಅನ್ಸ್ಬೇಕು. ಆ ಮನಸ್ಥಿತಿನ ತರ್ತಾಳೆ ಯಮ್ನು. ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ಇದು ವಿಚಾರವಾಗಿ ಹೇಳ್ತೀನಿ.
ಅಮಾವಾಸ್ಯೆಯ ದಿನ ಈ ದೇವಸ್ಥಾನದಲ್ಲಿ ನಿಂಬೆ ಹಣ್ಣಿನಿಂದ ಶಾಂತಿ ಮಾಡಿಸುವುದರಿಂದ ಮಾಟ, ಮಂತ್ರ, ದೃಷ್ಟಿದೋಷಗಳು ದೂರವಾಗುತ್ತವೆ. ಪ್ರತಿ ಅಮಾವಾಸ್ಯೆ ದಿನದಂದು ಶ್ರೀ ಕಾಟೇರಮ್ಮ ದೇವಸ್ಥಾನದಲ್ಲಿ ಪ್ರತ್ಯಂಗಿರಾ ದೇವಿ ಹೋಮ ಮಾಡುತ್ತಾರೆ. ಈ ಹೋಮಕ್ಕೆ ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ಭಕ್ತರಿಗೆ ಒಳ್ಳೆಯದಾಗಲಿ ಎಂದು ಉಚಿತವಾಗಿ ಶ್ರೀ ಪ್ರತ್ಯಂಗಿರಾ ದೇವಿ ಹೋಮವನ್ನು ಮಾಡುತ್ತಾರೆ.
ಮತ್ತೆ ಇನ್ನೊಂದೇನು ಅಂದ್ರೆ ನವರಾತ್ರಿನಲ್ಲಿ 9 ದಿನ ಶಕ್ತಿ ಮಾಲೆ ಅಂತ ಹಾಕ್ತಾ ಇದೀವಿ. ಇಲ್ಲಿ ಶಕ್ತಿ ಮಾಲೆ ಕಾಟೇರಮ್ಮನ ವಿಚಾರದಲ್ಲಿ ಎಲ್ಲಿ ಮಾಡ್ತಾ ಇಲ್ಲ, ಆ ವಿಚಾರವಾಗಿ ನಾವು ಮಾಡ್ತಾ ಇದೀವಿ. ಈ ಶಕ್ತಿ ಮಾಲೆದು 4ನೇ ವರ್ಷ ನಡೀತಾ ಇದೆ. ಏನು ಅಂದ್ರೆ ಇದು ಅಮಾವಾಸ್ಯೆ ದಿನ ಮಾಲೆ ಹಾಕೊಳ್ಬೇಕು, ದಶಮಿ ದಿನ ಮಾಲೆ ವಿಸರ್ಜನೆ ಆಗುತ್ತೆ. ಇಲ್ಲಿ ಮಾಲೆ ಹಾಕೋದು, ಇಲ್ಲೇ ವಿಸರ್ಜನೆ ಆಗೋದು. ಯಾವುದೇ ರೀತಿ ಗಾಳಿ ಧೂಳಿ, ಮಂಕಿರೋದು, ಮಕ್ಕಳು ಹಠ ಮಾಡೋದು, ಹೇಳಿದ ಮಾತು ಕೇಳದೆ ಇರೋದು ಅಂತ ವಿಚಾರ ಇದ್ರೆ, ಸ್ವಲ್ಪ ಬುದ್ಧಿ ಮಾಂದ್ಯವಾಗಿದ್ರು, ಸ್ವಲ್ಪ ತೊಂದರೆ ಇರೋರಿಂತ ಇಂಥದ್ದು ಹಾಕೊಂಡು ಶಕ್ತಿಯ ಭಕ್ತಿಯಿಂದ ಮಾಡಿದ್ರೆ ಆಯಮ್ಮನ ಆಹ್ವಾನೆಯಾಗಿ ಇರೋದು ಅವರಲ್ಲಿರೋ ಕಲ್ಮಶಗಳನ್ನು ಎಲ್ಲ ತಗೊಂಡು ಹೊಟ್ಟೋಗ್ತಾಳೆ. ಇದು ವಿಚಾರವಾಗಿ ಇದು ಯಾರನ್ನ ಅದಕ್ಕೆ ನೊಂದಿರೋರು ಯಾರನ್ನ ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಉಳ್ಳವರು ಹಾಕೊಳ್ಬೋದು, ಬಂದು ಇಲ್ಲಿ ವಿಚಾರಿಸ್ಬೋದು. ಇಲ್ಲಿ ದೇವಸ್ಥಾನಕ್ಕೆ ಬಂದು ವಿಚಾರಿಸ್ಕೊಂಡು ಅದಕ್ಕೆ ಬೇಕಾಗಿರೋ ಪದ್ಧತಿಗಳ ಪ್ರಕಾರ ಹಾಕೊಂಡು ಇರ್ಬೋದು. ಅವ್ರ ಮನೆಗೆ ಅವರೇ ಇರ್ಬೋದು. ಬಂದು ಆ ಮಾಲೆ ಹಾಕೊಂಡು ಅವ್ರ ಮನೆಯಲ್ಲಿ ನಿಷ್ಠೆಯಾಗಿದ್ದು ಬಂದು ಆಮೇಲೆ ಮಾಲೆ ತಕೊಂಡು ಹೋಗ್ಬೋದು. ಈ ಅನುಕೂಲ ಇರುತ್ತೆ. ಹತ್ರ ಇರೋರು ಬೇಕಾದ್ರೆ ಬಂದು ಭಜನೆ ಕೈಂಕರ್ಯಕ್ಕೆ ಪಾಲ್ಗೊಳ್ಳಬಹುದು.
ಅಮ್ಮನವ್ರಿಗೆ ಮೈ ತುಂಬಿದಾಗ ಅವ್ರ ಪಕ್ಕದಲ್ಲೇ ಇರ್ತೀನಿ ನಾನು. ಅವ್ರ ಪಕ್ಕದಲ್ಲೇ ಇದ್ಕೊಂಡಾಗ ಅವರು ಏನು ಮಾಡ್ತಾರೆ ಅಂದರೆ, ನಿಂಬೆಹಣ್ಣು ಕೊಡು ಅಂತಾರೆ. ನಿಂಬೆಹಣ್ಣು ಕೊಟ್ಟ ತಕ್ಷಣ ಸಾಕು, ಒಂದು ನಿಂಬೆಹಣ್ಣು ತಗೊಂಡು ಯಾರಿಗನ್ನ ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ದೋಷ ಯಾರಿಗೇ ಆಗಲಿ ಊರಿಗೆ ಬಂದವ್ರಿಗೆ ನಿಂಬೆಹಣ್ಣು ಒಂದು ಕೊಟ್ಟುಬಿಟ್ಟು ಅದು ಸರಿಯಾಗತ್ತೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ. ಅವ್ರು ಹೇಳಿದ ಪ್ರಕಾರ ನಾವು ಮಾಡಬೇಕು. ಏನು ಅಂದರೆ ನಿಂಬೆಹಣ್ಣು ಕೊಡ್ತಾರೆ, 3 ದಾರಿಲಿ ತುಳಿ ಅಂತಾರೆ, ಒಂದು ನಿಂಬೆಹಣ್ಣು ಜ್ಯೂಸ್ ಕುಡಿ ಅಂತಾರೆ, ಒಂದು ನಿಂಬೆಹಣ್ಣು ತಲೆ ಕೈಗೆ ಇಟ್ಕೊ ಅಂತಾರೆ, ಒಂದು ನಿಂಬೆಹಣ್ಣು ಮನೆ ಬಾಗಿಲು ಕಟ್ಟು ಅಂತಾರೆ. ಬರೀ ನಿಂಬೆಹಣ್ಣು ಅಷ್ಟೇ ಅವ್ರು ಕೇಳೋದು. ಆ ಅಮ್ಮನ ಕೇಳೋದು ಅರಶಿನ ಕುಂಕುಮ ನಿಂಬೆಹಣ್ಣು. ಆ ನಿಂಬೆಹಣ್ಣು ನಿಮಗೆ ವಾಪಸ್ ಕೊಡ್ತಾರೆ. ಆ ನಿಂಬೆಹಣ್ಣು ಆ ವಾಪಸ್ ಕೊಡೋ ನಿಂಬೆಹಣ್ಣನ್ನು ನೀವು ತಗೊಂಡೋಗಿ ಅವ್ರು ಹೇಳಿದ ಪ್ರಕಾರ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ. ಆ ನಿಂಬೆಹಣ್ಣು ಒಂದು ಇಂದ ನಿಮ್ಗೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂದರೆ ನೀವು ಯಾಕೆ ಈ ದೇವಸ್ಥಾನಕ್ಕೆ ಬಂದು ಒಂದ್ಸತಿ ನೋಡಬಾರ್ದು, ಆ ಅಮ್ಮನ ನೋಡಬಾರ್ದು, ಆ ಅಮ್ಮನ ಆಶೀರ್ವಾದ ತಗೊಳ್ಬಾರ್ದು? ಇದೇ ನನ್ನ ದೊಡ್ಡ ವಿಷಯ. ಇದನ್ನೇ ನಿಂಬೆಹಣ್ಣಿಂದ ನಿಮ್ಗೆ ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ಎಷ್ಟೋ ಪರಿಹಾರ ಆಗುತ್ತೆ.
ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ಕಾಟೇರಮ್ಮನು ಮೈ ಮೇಲೆ ಬರ್ತಾರೆ. ದೇವಿ ಆಹ್ವಾನ ಆದ್ರೆ ಖಾಲಿ ಒಂದು ನಿಂಬೆಹಣ್ಣು ಎತ್ಕೊಂಡು ಹೋದ್ರೆ ಸಾಕು, ಅವ್ರಿಗೆ ಅವ್ರ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಯಾವುದೇ ವಿಚಾರಗಲಿ, ಕೋರ್ಟ್ ವಿಚಾರ ಆಗಲಿ, ಮನಸ್ತಾಪಗಳಾಗಲಿ, ಗಂಡ ಹೆಂಡತಿ ಜಗಳ ಆಗಲಿ, ಯಾವುದೇ ದುಡ್ಡಿನ ವ್ಯವಹಾರ ಆಗಲಿ, ಯಾವುದೇ ಆಗಲಿ, ಅವರಿಗೆ ಒಂದು 50 ಭಾಗ ಅಷ್ಟು ಇವಾಗ ಆ ದುಡ್ಡು ಯಾವನ ಸಾಲ ಕೊಡ್ತೀನಿ ಕೊಡ್ಬೇಕಾಗಿರೋನು ಕೊಡಲ್ಲ ಅಂದ್ರೆ ಕೂಡ ನೆಕ್ಸ್ಟ್ ಟೈಮ್ ಅನ್ನ ಕೊಡ್ತೀನಿ ಅನ್ನೋ ಮಟ್ಟಕ್ಕನ್ನ ತಂದು ಕೊಡ್ತಾಳೆ. ಆಮೇಲೆ ಅದನ್ನು ಇನ್ನೊಂದು ಇಲ್ಲವೇ ಇಲ್ಲ ಅಂತ ಹೇಳೋನು ಕೂಡ ಕೊಡ್ತೀನಿ ಅನ್ನೋ ಮನೋಭಾವನೆ ತರ್ತಾಳೆ. ಅದ್ರ ಪ್ರೇರಣೆಯಾಗಿ ಒಂದು 3 ವಾರ ಯಮನ ಹತ್ರ ಬಂದ್ರೆ ಅದರ ದುಡ್ಡು ಕೂಡ ವಸೂಲಾಗುತ್ತೆ. ಎಲ್ಲ ವಿಚಾರದಲ್ಲೂ ಎಲ್ಲ ತೊಂದರೆಗಳಿಗೂ ಈ ಯಮನು ಸಹಕಾರಿಯಾಗಿದ್ದಾಳೆ. ಮದುವೆ ವಿಚಾರದಲ್ಲಿ ಬಂದು ಏನನ್ನ ನಾಗದೋಷಗಳು ಆ ಥರ ಇದ್ರೆ ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ನಾಗದೋಷ ವಿಚಾರದಲ್ಲಿ ಮದುವೆ ಆಗದೆ ಇರೋರು, ಹೆಣ್ಣಿಗೆ ಮಕ್ಕಳು ಮರಿ ಇಲ್ಲದೆ ಇರೋರು, ಮದುವೆ ಆಗಿ 3-4 ವರ್ಷ ಮಕ್ಕಳು ಇಲ್ಲದೆ ಇರೋರು, ಈ ಥರದ್ದೆಲ್ಲ ಆಗ್ತಾ ಅಂಥವ್ರು ಕೂಡ ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಯಾವುದೋ ದೂರದ ಊರಿನಲ್ಲಿ ಇದ್ದವರು ಈ ಹರಕೆ ಮಾಡ್ಕೊಂಡು ಇಲ್ಲಿ ಬಂದೋಗಿರೋದು ಅವ್ರ ಅಣ್ತಮ್ಮಂದ್ರ ಜಗಳ ಅಂತೆ ಯಾವುದೋ ವಿಚಾರಕ್ಕೆ. ಕಡಪ ಅವರು, ಅವ್ರದ್ದು ಕಡಪ ಅವರು ಅಲ್ಲಿ ಅಣ್ತಮ್ಮಂದ್ರು ಅಲ್ಲಿ ಜಗಳ ಆಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗಿದ ತಕ್ಷಣ ಅಲ್ಲಿ ಅವ್ರಿಗೆ ಜಗಳ ಅವ್ರ ನಿವಾರಣೆ ಆಗಿ ಅಣ್ತಮ್ಮಂದ್ರು ಅಷ್ಟು ಚೆನ್ನಾಗಿದ್ದಾರಂತೆ. ಅವರು ಫೋನ್ ಮಾಡಿ ಹೇಳ್ತಾರೆ, ನಮ್ಗೆ ಆನಂದವಾಗ್ತಾ ಇದೆ ಇದ್ರ ಏನು ಅಂತ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ಕಾಟೇರಮ್ಮ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದೊಡ್ಡಗುರ್ಕಿ ಗ್ರಾಮದಲ್ಲಿದೆ.
ಇಲ್ಲಿ ಇನ್ನೊಂದು ಈ ನಡುವೆ ಮುಸ್ಲಿಂ ಬಾಂಧವರು ಬರ್ತಾ ಇದ್ದಾರೆ. ಪಾಪ ಮದುವೆ ವಿಚಾರ ಅವ್ರು ಯಾವ ರೀತಿ ಅಂದ್ರೆ, ಪಾಪ ಅವ್ರಿಗೆ ಲೆಕ್ಕದಲ್ಲಿ ಫೋಟೋ ತಂದು ಕೊಟ್ಬಿಟ್ಟು ಇದು ಯಾವ್ದು ಮದುವೆಗೆ ಅನುಕೂಲ ಅಂತ ಕೇಳ್ಕೊಂಡು ಹೋಗಿ ಅದನ್ನ ಮದುವೆ ಕೂಡ ಮಾಡ್ಕೊತಾ ಇದ್ದಾರೆ. ಎಲ್ಲರೂ ಎಲ್ಲ ವಿಚಾರದಲ್ಲೂ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ಅದೊಂದು ಸಂತೋಷ. ಈ ದೊಡ್ಡಗುರ್ಕಿ ಗ್ರಾಮದಲ್ಲಿ ಈ ದೇವರು ನೆಲೆಸಿರೋದು ನಮಗೆ ಯಾವುದು ಪೂರ್ವಜನದ ಪುಣ್ಯ ಅಂತ ಗೊತ್ತಾಗ್ತಾ ಇಲ್ಲ. ಏನೋ ನಮ್ಗೆ ಒಂದು ಅದು ಹೇಳ್ಕೊಳ್ಳೋದು ಆಗದಷ್ಟು ಆನಂದ ಆಗ್ತಾ ಇದೆ. ಆ ವಿಚಾರದಲ್ಲಿ ತುಂಬಾ ಸಂತೋಷವಾಗಿದ್ದೀವಿ, ನಮಗೆ ಪುಣ್ಯ ಅನ್ಸುತ್ತೆ. ಆಯಮ್ ಇನ್ನೊಂದು ವಿಚಾರನೂ ಹೇಳಿದಲ್ಲ, ನಿಮ್ಮನೆ ಹೆಣ್ಮಗಳು ಅಂತ ಹೇಳ್ಬಿಟ್ರಲ್ಲ, ನಮ್ಗೆ ಇನ್ನೊಂದು ಅದಕ್ಕಿಂತ ಆನಂದ ಇನ್ನೊಂದಿಲ್ಲ. ಹೆಣ್ಮಗಳು ಅಂದ್ರೆ ಆಯಮ್ನು ಅದೇ ಹೇಳ್ತಾಳೆ, ನಿಮ್ಮನೆ ಹೆಣ್ಮಗಳು, ನಾನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ, ಅರ್ಶಿನ ಕುಂಕುಮ ಕೊಟ್ಟು ಆನಂದವಾಗಿ ಇಟ್ಕೊಳ್ಳಿ, ಆ ಜೀವನನೂ ಹಾಗೆ ಚೆನ್ನಾಗಿರ್ತಾಳೆ ಅಂತ. ಅದೇ ನಾವು ಅದಕ್ಕೆ ಬೆಲೆ ಕಟ್ಟಕ್ಕಾಗದೇ ಇರೋವಂಥ ಒಂದು ವರ ನಮಗೆ ಆ ದೇವ್ರು ಕೊಟ್ಟಿರೋದು ಪುಣ್ಯ ಅಂತ ನಾವು ಈ ವಿಚಾರದಲ್ಲಿ ಭಾವಿಸ್ತಾ ಇದ್ದೀನಿ. ಮತ್ತೆ ಆಯಮ್ಮನಿಗೆ ನಾವು ಆ ಆಯಮ್ಮನ ಸೇವೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ನಮ್ಗೆ ಯಾವುದೋ ಪೂರ್ವ ಜನ್ಮದ ಸುಕೃತ ಅಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಮುಳಬಾಗಿಲಿಂದ 7 ಕಿಲೋಮೀಟರ್ ದೂರದಲ್ಲಿರೋದು ದೊಡ್ಡಗುರ್ಕಿ ಗ್ರಾಮ ಕಾಟೇರಮ್ಮ ದೇವಸ್ಥಾನ. ಇದು ನಿಮಗೆ ಬೆಂಗಳೂರಿಂದ ಬರಬೇಕು ಅಂದರೆ 100 ಕಿಲೋಮೀಟರ್ ಆಗುತ್ತೆ. ಮತ್ತು ಶ್ರೀನಿವಾಸಪುರದಿಂದ ಕಡೆ ಬರೋದು, ಮದನಪಳ್ಳಿ ಆ ಕಡೆಯಿಂದ ಬರೋರಾದರೆ ಒಂದು 30 ಕಿಲೋಮೀಟರ್ ಆಗುತ್ತೆ, 25 ಕಿಲೋಮೀಟರ್ ಆಗುತ್ತೆ. ಕುರುಡುಮಲೆ ಇದು ಗಣೇಶನ ದೇವಸ್ಥಾನ ಏನಿದೆಯೋ ಅದರ ಆಪೋಸಿಟ್ ಇರೋದೇ ದೊಡ್ಡಗುರ್ಕಿ ಗ್ರಾಮ. ಇದು ನಿಮಗೆ ತುಂಬ ಲ್ಯಾಂಡ್ ಮಾರ್ಕ್. ಕುರುಡುಮಲೆ ಅಂದರೆ ಎಲ್ಲರಿಗೂ ಗೊತ್ತಿರೋದೇ ಗಣೇಶನು, ಪಾಂಡವರ ಪ್ರತಿಷ್ಠೆ ಆಗಿರೋ ಗಣೇಶನು. ಆ ಗಣೇಶನ ಆಪೋಸಿಟ್ ಊರು ಅಂದರೆ ಅದು ಒಂದು ಕಡೆ ಶ್ರೀನಿವಾಸಪುರಕ್ಕೆ ಹೋಗುತ್ತೆ ರೂಟು, ಒಂದು ಮುಳಬಾಗಿಲಿಗೆ ಹೋಗುತ್ತೆ. ಎದುರುಗ ಬರೋದು ಅದು ಆಪೋಸಿಟ್ ಇನ್ನೊಂದು ಮಣ್ ರೋಡ್ ಬರುತ್ತೆ, ಅದು ದೊಡ್ಡಗುರ್ಕಿ ಗ್ರಾಮ. ಇನ್ನು ಮುಂದಕ್ಕೆ ಬಂದರೆ ತಾರ್ ರೋಡ್ ಇದೆ, ದೊಡ್ಡಗುರ್ಕಿ ಕ್ರಾಸ್ ಅಂತ. ಅದು ಕದ್ರಿಪುರ ಮತ್ತೆ ಕುರುಡುಮಲೆ ಮಧ್ಯೆ ಬರುತ್ತೆ ದೊಡ್ಡಗುರ್ಕಿ ಕ್ರಾಸ್ ಅಂತ. ಬಲಗಡೆ ಶ್ರೀನಿವಾಸಪುರದ ಕಡೆಯಿಂದ ಬಂದ್ರೆ ಬಲಗಡೆ ತಿರುಗಬೇಕು, ಮುಳಬಾಗಿಲು ಕಡೆಯಿಂದ ಬಂದ್ರೆ ಎಡಗಡೆ ತಿರುಗಬೇಕು. ದೊಡ್ಡಗುರ್ಕಿ ಅಂತ ಬೋರ್ಡ್ ಇದೆ, ಅಲ್ಲಿ ಬಂದ್ರೆ ಅಲ್ಲಿಂದ 1 ಕಿಲೋಮೀಟರ್ ಅಷ್ಟೇ ದೊಡ್ಡಗುರ್ಕಿ ಗ್ರಾಮದೊಳಗಿರುವಂಥ ದೇವಸ್ಥಾನ. ಎಲ್ಲರೂ ಅನ್ಕೊಳ್ಳಿ. ಇದು ಬಂದು ಬೆಂಗಳೂರಿಂದ 100 ಕಿಲೋಮೀಟರ್ ಆಗುತ್ತೆ, ಈ ಕೋಲಾರಿಂದ 30, ಶ್ರೀನಿವಾಸಪುರದಿಂದ 25 ಕಿಲೋಮೀಟರ್ ಆಗುತ್ತೆ. ತುಂಬ ಹತ್ತಿರದಲ್ಲಿದೆ. ನಿಮ್ಗೆ ಅಥವಾ ಇಲ್ಲ ಬಸ್ ಕನ್ವೀನ್ಸ್ ಬೇರೆ ಇಲ್ಲ ಅಂದ್ರೆ ಆಟೋನಲ್ಲಿ ಬಂದ್ರೆ ಕೂಡ ಅಷ್ಟೇ 150 ರೂಪಾಯಿ ಆಗುತ್ತೆ. ಬಸ್ ಅಂದ್ರೂ 7 ಕಿಲೋಮೀಟರ್ ತೊಂದರೆ ಇಲ್ಲ. ಬಸ್ ಕಮ್ಮಿಗಿನ್ನ ಆಟೋನಲ್ಲಿ ಬರೋದು ಅನುಕೂಲ, ಬಸ್ ಕಮ್ಮಿ ಇರೋದು. ಬಟ್ ಆಟೋ ಸರ್ವಿಸ್ ಅಂತೂ ಬೇಕಾದಷ್ಟಿದೆ, ಅನುಕೂಲ ಮಾಡ್ಕೋಬೋದು. ಉತ್ನೂರ್ಗೆ ಹೋಗೋ ರೂಟಲ್ಲಿ ಬರುತ್ತಿದ್ದು. ದೊಡ್ಡಗುರ್ಕಿ ಉತ್ನೂರು ಮಧ್ಯದಲ್ಲಿ ಬರುವಂಥದ್ದೇ ಇದು ಒಂದು ಊರಿದು. ಶ್ರೀನಿವಾಸಪುರ ಮುಳಬಾಗಿಲು ಇರೋ ಒಂದು ರೂಟ್ ಮಧ್ಯದಲ್ಲಿ ಬರುವಂಥದ್ದು ದೊಡ್ಡಗುರ್ಕಿ ಗ್ರಾಮ ಇದು.
ನಿನ್ನೆ ಒಬ್ಬರು ಬಾಕಿ ಬಂದಿದ್ರು, ಆಯಮ್ಮನು ಬಂದ್ಬಿಟ್ಟು ನಮಸ್ಕಾರ ಮಾಡಿದ್ರು, ಏನು ಸ್ವಾಮಿ ಚೆನ್ನಾಗಿದ್ದೀರಾ ಅಂದರು. ನಾನು KGF ಇಂದ ಬಂದು ಒಂದೊಂದು ದಿನ ಬಂದು ಇಲ್ಲಿ ಹೋಗ್ತೀನಿ, ನನ್ನ ತಮ್ಮ ಇಲ್ಲಿ ಪೂಜೆ ಮಾಡ್ತಾನೆ, ನಾನು ಬೆಮ್ಮೆಲ್ ರಿಟೈರ್ಡ್ ಆಗಿದ್ದೀನಿ. ಆಯಮ್ಮನ ಸೇವೆ ಮಾಡೋಕ್ಕೆ ಅಮಾವಾಸ್ಯೆ ಪೌರ್ಣಮಿಗೆ ಎಲ್ಲ ಬರ್ತೀನಿ, ಇಲ್ಲಿ ಹೋಗ್ತೀನಿ, ಸೇವೆ ಮಾಡಿ ಹೋಗ್ತೀನಿ. ನಾನು ಏನು ಕೇಳಲ್ಲ ಆಯಮ್ಮನ್ನ, ಏನು ಕೇಳಲ್ಲ. ಅಮ್ಮ ನಿನ್ನ ಹತ್ರ ಬಂದಿದ್ದೀನಿ, ನೀನು ಸೇವೆ ಮಾಡಿದ್ದೀನಿ, ನೀನು ಏನು ಕೊಡ್ತೀಯ, ಎಲ್ರಿಗೂ ಕೊಟ್ಟಿದ್ದು ನನಗೆ ಕೊಡು ಅಂತೀನಿ ಅಷ್ಟೇ, ಏನು ಕೇಳೋದಿಲ್ಲ. ಅದೇ ಥರ ಆಯಮ್ಮನ ಎಲ್ಲರಿಗೂ ನನಗೇನು ಹೇಳ್ತೀನಿ, ಭಕ್ತಾದಿ ಬಂದು ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಉದ್ದೇಶ ನಮ್ಮ ಉದ್ದೇಶ. ನಮ್ಮ ಅಣ್ಣ ತಮ್ಮಂದು ನಾನು ಇದಕ್ಕೆ ಮುಂಚೆ ನನ್ನ ತಮ್ಮ ಮಾತಾಡಿದ್ದಾನೆ, ನಾನು ಅಣ್ಣದನ್ನು ನಾನು ಮಾತಾಡ್ತಾ ಇದ್ದೀನಿ. ಇಬ್ಬರು ಉದ್ದೇಶನೂ ಅಷ್ಟೇ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ, ಸರ್ವೇ ಜನ ಸುಖಿನೋ ಭವಂತೋ ಅನ್ನೋ ಉದ್ದೇಶ ನಮ್ಮದು ಅಷ್ಟೇ, ಬೇರೆ ಇನ್ನೇನೂ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ದೊಡ್ಡಗುರ್ಕಿ ಕಾಟೇರಮ್ಮನ ಪವಾಡ ಶಕ್ತಿಯ ಬಗ್ಗೆ ತಿಳಿದು ನೀವು ಕೂಡ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ದೊಡ್ಡಗುರ್ಕಿ ಕಾಟೇರಮ್ಮನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tvkannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.